ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಾ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಮತ್ತು ಈಗ ನೋಡ್ರಿ ಅಡುಗೆ ಮಾಡ್ಬೇಕು. ಸೊ ಅಡುಗೆ ಇವತ್ತು ಅನ್ನ ಸಾರು ಮಾಡಾಕತ್ತೇನೆ ರೀ. ಸೊ ಸಾರು ಅಂತೂ ಟಮಾಟಿ ತಿಳಿ ಸಾರು ಮಾಡಾಕತ್ತೇನೆ ರೀ. ಸೊ ಫಸ್ಟ್ ಫಸ್ಟ್ ಟೈಮ್ ಮತ್ತು ನೆಕ್ಸ್ಟ್ ಟೈಮ್ ಮತ್ತೆ ಗೊತ್ತಿಲ್ಲ ನಂಗಂತ. ನಾನು ತೋರ್ಸಿ ಮೊದಲು ತೋರಿಸೇನೇ ಇಲ್ಲ, ನನಗೂ ಗೊತ್ತಿಲ್ಲ. ಅದ್ರ ಸಂಬಂಧ ಇವತ್ತು ಟಮಾಟಿದು ತಿಳಿ ಸಾರು ಹೆಂಗೆ ಮಾಡೋದು ಅಂತಂದು ತೋರಿಸ್ದೆ ನಾನು ರೆಸಿಪಿ ಸಮೇತ ತೋರ್ಸಾಕತ್ತೀನಿ ರೀ. ಸೊ ಭಾಳ ಸಿಂಪಲ್ ಐತ್ರಿ. ಅರ್ಜೆಂಟಾಗಿ ನಾವು ಒಂದು ಐದು ಹತ್ತು ನಿಮಿಷದಾಗ ನಾವು ಇದನ್ನು ಸಾರು ಮಾಡ್ಕೋಬೋದು ರೀ. ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ. ನಾನು ನಾನು ಮೊದಲು ಅಂದಿದ್ದೀನಿ ರೀ, ನಾನು ಮಾಡೋ ರೆಸಿಪೀಸ್ ಎಲ್ಲ ಫುಲ್ ಸಿಂಪಲ್ಲೇ. ಏನು ಕರ್ಬೇವು ಇಲ್ಲ, ಸಾಸ್ವೆ ಇಲ್ಲ, ಜೀರಿಗೆ ಇಲ್ಲ, ಇವೆಲ್ಲ ಹಾಕ್ದೇನೆ ಸುಮ್ಮನೆ ಹಂಗೆ ಯಾವ್ದಾರ ಒಂದು ಪಲ್ಯ ಅಂತಂದು ಮಾಡಿಬಿಡೋದ್ರಿ. ಸೊ ಮನ್ಯಾಗ ತಿನ್ನಂಗಿಲ್ಲ ರೀ. ಅದ್ರ ಸಂಬಂಧ ತಿನ್ ತಿನ್ನೋದಕ್ಕಿಂತ ಮುಂಚೆ ಇದ್ರಾಗ ಕರ್ಬೇವನು ಇರಂಗಿಲ್ಲ ರೀ. ಏನೋ ಸಂತಿ ಎರಡು ವಾರಕ್ಕೊಮ್ಮೆ, ಏನು ಇಬ್ರು ಅದೇವಿ, ಸಂತಿ ಏನೋ ಎರಡು ವಾರಕ್ಕೊಮ್ಮೆ ಹಿಂಗೆ ತರ್ತೇವೆ ರೀ. ಅದ್ರ ಸಂಬಂಧ ಆ ಕರ್ಬೇವನ ಇರಂಗಿಲ್ಲ ರೀ. ಅದು ಗಿಡ ಇತ್ತು, ಗಿಡನೂ ಒಣಗಿ ಹೋಗೈತ್ರಿ. ಆಮೇಲೆ ಸಾಸ್ವೆ ಅಂತೂ ಯಾವುದಕ್ಕೆ ಇಂಪಾರ್ಟೆಂಟ್ ಇರುತ್ತೋ ಅದಕ್ಕಷ್ಟೇ ನಾನು ಸಾಸ್ವೆ ಜೀರಿಗೆ ಹಾಕ್ತೀನಿ ರೀ. ಹಾಕ್ಲಾರ್ದಕ್ಕೆ ಅದನ್ನು ಹಾಕಿ ಕೆಡ್ಸಂಗಿಲ್ಲ ರೀ ಪಲ್ಯನ. ಅದ್ರ ಸಂಬಂಧ ಯಾವುದಕ್ಕೆ ಬಳಸ್ಬೇಕು ಅದಕ್ಕೆ ಬಳಸಿ ನಾನು ಪಲ್ಯನ ಮಾಡ್ತೀನಿ ರೀ. ಸೊ ಈಗಂದ್ರೆ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ. ಈಗ ಫ್ರೈ ಮಾಡ್ಕೋಬೇಕು ಟಮಾಟಿ, ಉಳ್ಳಾಗಡ್ಡಿ ಅವೆಲ್ಲ. ಸೊ ಸ್ವಲ್ಪ ನೀರಾಗ ಹಾಕಿ ಇಟ್ಟಿದ್ದೀನಿ ರೀ, ಯಾಕಂದ್ರೆ ತೊಳ್ಯಾಕಂತಂದು. ಈಗ ಮತ್ತೆ ಯಾಕೆ ತಡ ಮಾಡೋಣ. ಸೊ ಅಷ್ಟು ಅಷ್ಟ್ರೊಳಗೆ ಅದು ಸ್ವಲ್ಪ ಚಲೋತ್ನಾಗ ನೀರಾಗ ಇದಾಗಲಿ ರೀ. ಅಲ್ಲಿ ತನಕ ಅಂದ್ರೆ ನಾ ಒಂದು ಮಾತು ಹೇಳ್ಬೇಕು ರೀ. ಸೊ ಇವತ್ತು ವಾರ್ತಾ ನೋಡಿದೆ ರೀ. ವಾರ್ತಾ ನೋಡಿದಾಗ ಒಂದು ಆರು ದಿನದ ಹಿಂದಿಂದ ವಿಡಿಯೋ ಇದ್ರದ್ದು ವಿಡಿಯೋ, ಯಾರೋ ಒಬ್ಬ ಮಹಾತಾಯಿ ಮಗುನ ಏನೋ ಕೆರ್ಯಾಗ ಬೀಸಾಕಿ ಹೋಗ್ಯಾಳಂತ್ರಿ. ಆಕಿದು ಎಂಥದಾರ ಮನ್ಸು ಇರ್ಬೇಕು ರೀ. ಅದನ್ನ ನೋಡಿ ಒಂಥರ ಫುಲ್ ಮೈಯೆಲ್ಲ ಜುಮ್ ಜುಮ್ ಅನ್ನಕಂತ್ರಿ. ಯಾಕಂದ್ರೆ ಒಬ್ಬೊಬ್ಬರಿಗೆ ಮಕ್ಕಳಿಲ್ಲ ಅಂತಂದು ಮಕ್ಳ ಸಲುವಾಗಿ ಕೊರಗ್ತಿರ್ತಾರೆ ರೀ. ಇವರು ಮಕ್ಕಳು ಕೊಟ್ರು ಆ ದೇವ್ರು ನೋಡ್ರಿ ಕೊಟ್ರು ಇವರು ಆ ಮಗುನ ಕೂಸನ್ನ ಇದ್ದ ಕೆರೆಯಾಗ ಹಾಕಾಕರ ಆಕಿ ಹೆಂಗಾರ ಮನಸ್ಸು ಬಂದಿರ್ಬೇಕು ರೀ. ಸೊ ಅಲ್ಲೆಲ್ಲ ದನ ಕರ ಅವೆಲ್ಲ ಕಾ ಕಾಯ್ಸೋರು ಇರ್ತಾರಲ್ರಿ. ಸೊ ಅವರೆಲ್ಲ ಈಕೆ ಒಗೆದು ನೋಡಿ ಅವರೆಲ್ಲ ಓಡೋಡಿ ಬಂದು ಆಮೇಲೆ ಆ ಮಗುನ ಕಾಪಾಡ್ಯಾರಂತ್ರಿ. ಸೊ ಕೆರೆಯಾಗ ಒಕ್ಕಟ್ಟಿ ಹಂಗೆ ಹೊಂಟು ಬಿಟ್ಟಿದ್ಲಂತ್ರಿ. ಸೊ ಆಮೇಲೆ ಅವರೆಲ್ಲರೂ ಆ ಹುಡು ಮಗುನ ಹೊರಗೆ ತೊಗೊಂಡು ಬಂದು ಆಮೇಲೆ ರಕ್ಷಣೆ ಎಲ್ಲ ಮಾಡಿದ್ರಂತ್ರಿ ಎಲ್ಲಾರು. ಅಲ್ಲೆಲ್ಲ ಜನ ಎಲ್ಲ ಮತ್ತು ರೋಡ್ ರೋಡಿಗೇನ ಐತಂತ್ರಿ. ಸೊ ಎಲ್ಲಾರು ತೊಗೊಂಡು ಬಂದು ಆಮೇಲೆ ಈಕಿನ ಹಿಡ್ಕೊಂಡು ಪೊಲೀಸರ ಕೈಯಾಗ ಕೊಟ್ಟಿಂದಾಗ, ಇಲ್ಲ ಸೆಲ್ಫಿ ತೊಗೊಳಕ್ಕೆ ಹೋಗಿದ್ದೆ ಮಗು ಬಿತ್ತು ಅಂತಂದು ಹಿಂಗೆ ಹೇಳಾಳಂತ್ರಿ. ಸೊ ಅಕ್ಕಿದ್ದು ಎಂಥದ್ದು ಮನ್ಸು ಇರ್ಬೇಕ್ರಿ, ಎಂಥದ್ದು ಕಳ್ಳು ಇರ್ಬೇಕು. ಆ ಕರುಳು ಬಳ್ಳಿಗಾರ ಒಂದು ಚೂರ ಚೂರಾದರೂ ಚುರುಕರ ಅಂದಿರ್ಬೇಕು ಇಲ್ವೋ ನಂಗಂತೂ ಗೊತ್ತಿಲ್ಲ ರೀ. ಇವತ್ತಿನ ಟೈಮ್ನಾಗ ನಾ ಯಾರ ಆತ್ರಿ ಒಬ್ಬ ಒಂದು ಒಬ್ಬ ತಾಯಿಗೆ ಏನು ಯಾವುದರಿಂದ ಖುಷಿ ಪಡಬೇಕು ಅದರಿಂದ ಖುಷಿ ಪಡೋದು ಭಾಗ್ಯ ಇರಂಗಿಲ್ಲ ರೀ. ನಿಜವಾಗ್ಲೂ ಹೇಳ್ತೀನಿ, ಈ ಒಬ್ಬೊಬ್ಬರು ಮಕ್ಳ ಸಲುವಾಗಿ ಅಂತೂ ಸಿಕ್ಕಾಪಟ್ಟೆ ಜನ ಎಷ್ಟು ಕೊರಗ್ತಿರ್ತಾರೆ ರೀ. ಸೊ ಅವ್ರು ಗೋಳಾಡೋದು ನೋಡ್ಬೇಕ್ರಿ, ಎಷ್ಟು ಹರಕೆ ಅವ್ರ ಪಾ ಎಲ್ಲ ಎಷ್ಟು ಕಟ್ಕೊತಾರೆ ರೀ ಅವರು. ಸೊ ಹರಕೆ ಕಟ್ಟೋದು ಅದು ಇದು ಅಂತಂದು ಯಾವ ದೇವ್ರಿಗೂ ಬಿಡ್ಲಾರ್ದಂಗೆ ಮಕ್ಕಳಾಗಲಿ ಅಂತಂದು ಹರಕೆ ಕಟ್ಕೊತಾರೆ ರೀ. ಎಂಥದ್ರಾಗ ಆ ದೇವರು ಇಂಥವ್ರನ್ನ ಕರುಣಿಸಿದ್ರೂ ತೊಗೊಂಡೋಗಿ ಅದನ್ನು ಬೀಸಾಕ್ತಾರಂದ್ರೆ ಆ ತಾಯಿ ಮಹಾತಾಯಿದರ ಕರುಳು ಬಳ್ಳಿ ಎಂಥದ್ದು ಇರ್ಬೇಕು ರೀ. ಸೊ ಅದನ್ನ ನೋಡಿ ಒಂಥರ ಬೇಜಾರು ಅನಿಸ್ತು ರೀ. ಆ ಪಾಪ ಆ ಮಗುನಾರ ಏನು ಪಾಪ ಮಾಡಿದ್ದಿತ್ತು, ಆ ಕೆರ್ಯಾಗ ಒಕ್ಕೊಟ್ಟಂಗೆ ತಾಯಿ ಈ ಥರ ಮಾಡ್ಯಾಳಲ್ರಿ. ಸೊ ಎಲ್ಲ ಇವೆಲ್ಲ ನೋಡಿದ್ರೆ ಒಂಥರ ಮೈ ಎಲ್ಲ ಜುಮ್ ಅಂತತ್ರಿ. ಸೊ ನಾನು ಒಂದು ಕೆಲಸದ ಮನೆಗೆ ಹೋಗಿದ್ದೆ ರೀ. ಆ ಕೆಲಸದ ಮನ್ಯಾಗ ಒಬ್ರು ಆಂಟಿ ರೀ. ಅವರು ಆ ಆಂಟಿಯವ್ರಿಗೆ ವರ್ಷ ಎಷ್ಟು ರೀ ಕಮ್ಮಿ ಕಮ್ಮಿ ಅಂದ್ರೂ ಒಂದು ಹದಿನೈದು ಹದಿನಾರು ವರ್ಷ ಆತು ರೀ. ಅವ್ರಿಗೆ ಮಕ್ಳು ಆಗಿಲ್ಲ. ಅವ್ರ ಮಕ್ಳ ಸಲುವಾಗಿ ನನ್ನ ಕೈಯಾಗನ ಸಹಿತ ರೊಕ್ಕ ಕೊಟ್ಟು ಈ ಆಲೆ ಹಬ್ಬ ಬರ್ತೈತಲ್ಲ ರೀ. ಸೊ ಆಲೆ ಹಬ್ಬ ಅಂದ್ರೆ ಮೊಹರಮ್ ಹಬ್ಬ. ಮೊಹರಮ್ ಹಬ್ಬಕ್ಕೆ ನಾವು ಊರಿಗೆ ಹೋಗಿ ಅಲ್ಲಿ ಹಬ್ಬ ಮಾಡ್ತೇವಲ್ಲ ರೀ. ಸೊ ಅಲ್ಲೆಲ್ಲ ಅವರು ರೊಕ್ಕ ಕೊಟ್ಟು ಅವ್ರ ಹರಕೆ ನಂದು ಉಡಿ ತುಂಬಿ ಬಾ, ಅಲ್ಲಿದೆಲ್ಲ ಏನು ಪ್ರಸಾದ ಐತಿ ಅದನ್ನು ತೊಗೊಂಡು ಬಾ, ಆಮೇಲೆ ಉಪ್ಪು ಹಾಕು ಅಂತಂದು ಎಲ್ಲ ನನ್ನ ಕೈಯಾಗ ರೊಕ್ಕ ಕೊಟ್ಟಿದ್ರು. ನಾನು ಹೋಗಿ ಅದನ್ನು ಹಾಕಿ ರೊಕ್ಕ ಕೊಟ್ಟು ರೊಕ್ಕ ಕೊಟ್ಟು ಮತ್ತು ಆಮೇಲೆ ಉಡಿ ತುಂಬಿ ಆಮೇಲೆ ಉಪ್ಪು ಹಾಕಿ ಅವ್ರ ಹೆಸರಲ್ಲೇ ಎಲ್ಲ ನಾವು ಓದ್ಕೆ ಮಾಡಿಸಿದ್ವಿ ರೀ ಅಲ್ಲೇ. ಸೊ ಅದನ್ನೆಲ್ಲ ನಾವು ಪಾಪ ಅವರು ಯಾರನ್ನೂ ಕೆಲಸದವ್ರನ್ನೂ ಬಿಡಂಗಿಲ್ಲ ರೀ. ಆ ಥರ ಅವ್ರು ರೊಕ್ಕ ಕೊಟ್ಟು ಕೊಟ್ಟು ಹರಕಿನ ಮುಟ್ಟಿಸು, ನಂದು ಏನೈತಿ ನಮ್ಗೆ ಹೋಗಕ್ಕೆ ಆಗಂಗಿಲ್ಲ ಅಂತಂದು ಅವ್ರು ಇದು ಮಾಡ್ತಾರೆ ರೀ. ಅಂದ್ರೆ ಈ ಮೊಹರಮ್ ಹಬ್ಬಕ್ಕೆ ಹೀಗೆಲ್ಲ ಅವರು ಸ್ವಲ್ಪ ಹೈ ಕ್ಲಾಸ್ ಜನ ಆಗ್ತಾರೆ ರೀ, ಅವರೆಲ್ಲ ಹೋಗಂಗಿಲ್ಲಲ್ಲ ರೀ. ಅದ್ರ ಸಂಬಂಧ ಅವ್ರು ನನ್ನ ಕೈಯಾಗ ಕೊಟ್ಟು ಕಟ್ಸಿದ್ರು ರೀ. ಅವ್ರು ಎಷ್ಟು ಗೋಳಾಡ್ತಾರಂದ್ರೆ ಇವತ್ತಿನ ದಿನಕ್ಕಂದ್ರೆ ನಂಗೆ ನಾ ಹೋದ್ರೆ ನಂಗೆ ಅಷ್ಟು ಜೀವ ಮಾಡ್ತಾರೆ ರೀ ಅವರು. ಮಕ್ಕಳಿಲ್ಲ ನನಗೆ, ನೀನು ಒಂಥರ ಮಗಳಿದ್ದಂಗೆ ಅಂತಂದು. ಸೊ ನಿಜವಾಗ್ಲೂ ಅಂಥವ್ರನ್ನ ನಾವು ಪಡ್ಯಾಕ ಪುಣ್ಯ ಮಾಡಿರ್ಬೇಕು ರೀ. ನಾನು ಎಲ್ಲ ಏನೋ ಕೆಲ್ಸದ ಮನ್ಯಾಗ ಅದಾವಲ್ಲ ರೀ. ಸೊ ಸಿಕ್ಕಾಪಟ್ಟೆ ಚಲೋ ಇದ್ದಾರೆ ರೀ. ಅವ್ರ ಬಗ್ಗೆ ನಾನು ಎಷ್ಟು ಹೇಳಿದ್ರು ಕಮ್ಮಿನೇ. ನಾನು ಇವತ್ತು ನನಗೆ ಒಂದು ಟೈಮ್ನಾಗ ನನ್ನ ಕೆಲಸ ಇರ್ಲಿಲ್ಲ ರೀ. ಸೊ ಕೆಲಸ ಎಲ್ಲ ಬಿಡ್ಸಿದ್ರೆ ಆವಾಗಿನ ಟೈಮ್ನಾಗ ಭಾಳ ಬ ಭಾಳ ಎಲ್ಲ ಇದು ಮಾಡಿಬಿಟ್ರು ರೀ. ಆವಾಗ ಒಂಥರ ಮನ್ಸಿಗೆ ಬೇಜಾರಾದಂಗೆ ನನಗೆ ಒಂಥರ ಇದು ಇನ್ಸಿಡೆನ್ಸ್ ಮಾಡಿಬಿಟ್ರು ರೀ ಎಲ್ಲರೂ. ಸೊ ಆ ಟೈಮ್ದಾಗ ನನ್ಗೆ ಆರು ತಿಂಗಳು ನಾನು ಮನ್ಯಾಗಿದ್ದೆ ರೀ. ಆರು ತಿಂಗಳು ಮನ್ಯಾಗಿದ್ದು ಆಮೇಲೆ ನಾನು ಕೆಲ್ಸಕ್ಕೆ ಹೋಗಾಕುಂತಾರೆ. ಸೊ ಈಗಂತ್ರ ನನ್ಗೆ ನಾನು ಅವ್ರ ಬಗ್ಗೆ ಹೇಳಿ ಎಷ್ಟು ಹೇಳಿದ್ರು ಕಮ್ಮಿನ. ಒಂದು ಐದಾರು ಮನೆ ಮಾಡ್ತೀನಿ ರೀ. ಐದಾರು ಮನೆ ಒಳಗೂ ಎಲ್ಲರೂ ನನಗೆ ಚಲೋನ ಅದಾರ ರೀ ಫ್ರೆಂಡ್ಸ. ಸೊ ಹೀಗೆಲ್ಲ ರೀ ಅವ್ರು ಎಷ್ಟು ಗುಳಾಡ್ತಾರೆ ಮಕ್ಳ ಸಲುವಾಗಿ ಅಂತಂದು ಅದ್ರ ಉದಾಹರಣೆ ನಾನು ಕೊಟ್ಟಿದ್ದೀನಿ ರೀ. ಯಾಕಂದ್ರೆ ನಾವು ಕಣ್ಣಿಲ್ಲಿ ನೋಡಿದ್ದಿರ್ತೈತೆ ರೀ. ಅವ್ರು ಎಷ್ಟು ಎಷ್ಟು ಅಳ್ತಾರೆ ರೀ ಅವರು. ಅವ್ರು ಅಳೋದು ನೋಡಿ ನನಗೆ ಒಂದು ಒಂದೊಂದು ಟೈಮ್ನಾಗ ನನಗೆ ಕಣ್ಣೀರು ಬಂದೈತೆ ರೀ. ಆ ಥರ ಅಳ್ತಾರೆ ರೀ ಅವರು. ಅಂಥದ್ರಾಗ ಈ ಮಹಾತಾಯಿ ಹೋಗಿ ಆ ಮಗುನ ಬೀಸಾಕ್ಯಾಳಂದ್ರೆ ಎಂಥ ದೊಡ್ಡ ಮನಸ್ಸು ಇರ್ಬೇಕು ಆಕಿದು. ಅಂಥವ್ರು ಇದ್ದರೂ ಇದ್ರೂ ಸತ್ತಂಗ್ರಿ ಅವರು. ಆ ದೇವ್ರರ ಹೆಂಗೆ ಇಟ್ಟಿರ್ತಾನ ಆ ದೇವ್ ಅವ್ರಿಗೆ. ಏನಪ್ಪ ನೋಡ್ರಿ, ಈಗ ನನ್ನ ಮಗಳ ನನ್ನಿಂದ ದೂರ ಅದಾಳ್ರಿ. ನಾನು ಎಷ್ಟೋ ಅಳ್ತಿರ್ತೀನಿ ರೀ. ಗೊಂಬೆ ತೊಗೊಂಡು ನನ್ನ ಗೊಂಬೆ ನೋಡ್ರಲ್ಲೇ, ಗೊಂಬೆ ತೊಗೊಂಡು ಕರ್ಚಿಪ್ ಹಾಕೇನ್ರಿ ಒಣ, ಅದ್ರ ಮೇಲೆ ಕರ್ಚಿಪ್ ಹಾಕೇನ್ರಿ ಒಂಥರ ಇದು ಒಣ ಒಣಗಸಾಕಂತಂದು. ಅದು ಗೊಂಬೆ ಹಿಡ್ಕೊಂಡು ನಾನು ಅಳ್ತಿರ್ತೇನೆ ರೀ. ನನ್ನ ಮಗಳು ಎಂಥ ಚಂದ ಅದನ್ನು ಗೊಂಬೆ ಹಿಡ್ಕೊಂಡು ಅಡ್ಡಾಡ್ತಿದ್ಲು, ನನ್ನ ಹತ್ರ ಇಲ್ಲಲ್ಲ ಅಂತಂದು ನಾನು ಎಷ್ಟು ಸಂಕಟ ಮಾಡ್ಕೊತಿರ್ತೇನೆ ರೀ. ಅಂಥದ್ರಾಗೆ ಜನ ಹೆಂಗೆಂಗೋ ಏನೇನೋ ಮಾಡಿಬಿಡ್ತಾರೆ ಫ್ರೆಂಡ್ಸ. ಹೋಗಲಿ ಬಿಡ್ರಿ. ಬರ್ರಿ ಫ್ರೆಂಡ್ಸ, ಮತ್ತು ನಾನು ತೋರಿಸ್ತೀನಿ ರೀ, ಸಿಂಪಲ್ಲಾಗಿ ತೋರಿಸ್ತೀನಿ ರೀ. ಇಷ್ಟ ಆದರೆ ನನ್ನ ವೀಡಿಯೋ ನಿಮ್ಮ ಲೈಕ್ ಮಾಡೋದನ್ನು ಮರಿಬೇಡ್ರಿ, ಹಾಗೆ ಸಪೋರ್ಟ್ ಕೂಡ ಮಾಡಿರಿ ಫ್ರೆಂಡ್ಸ. ನೀವೆಲ್ಲ ಸಪೋರ್ಟ್ ಮಾಡೋದ್ರಿಂದ ನಾನು ಕೂಡ ಮುಂದೆ ಬರೋಕ್ಕಾಗದ್ರಿ. ನಮ್ಗೆ ಯಾರೂ ಸಪೋರ್ಟೂ ಮಾಡ್ತಾ ಇಲ್ಲ, ಏನೂ ಇಲ್ಲ. ಎಷ್ಟು ಬೈಕಂತಾರೋ ಏನೋ ಜನ, ನಂಗಂತೂ ಗೊತ್ತಿಲ್ಲ. ಹೋಗ್ಲಿ ಬರ್ರಿ, ಹಾಗೆ ತಮಾಷೆಗೆ ಹೇಳಿದೆ ನೋಡಿರಿ ಫ್ರೆಂಡ್ಸ. ಒಂದು ಪ್ಯಾನ್ ಇಟ್ಟೀನಿ ರೀ. ಸೊ ನೋಡಿರಿ, ರಿಮೋಟನ್ನು ಅಡುಗೆ ಮನ್ಯಾಗ ಬಂದಿತ್ತು ರೀ. ಏನು ಮಾಡ್ತೀರಿ ನನ್ನ ಬಾಳೆವು. ಸೊ ಅವು ಸೀರಿಯಲೆಲ್ಲ ಹತ್ತಿರ್ತಾವಂತಂದು ನಾನು ಹಚ್ಕೊಂಡು ಕುಂತ್ಕೊಂಡಿರ್ತೇನೆ ರೀ. ಈಗ ನೋಡಿರಿ, ಪ್ಯಾನ್ ಇಟ್ಟಿದ್ದೀನಿ. ಸೊ ಈ ಕಡೆ ನೋಡಿರಿ ಟಮಾಟಿ, ಹ್ಞೂ ಆಮೇಲೆ ಇದು ಬೆಳ್ಳುಳ್ಳಿ ತೊಗೊಂಡೇನಿ ರೀ. ಈ ಕಡೆ ಬೆಳ್ಳುಳ್ಳಿ ಸುಲ್ಕೊಂಡು ಇಟ್ಕೊಂಡೇನಿ ರೀ. ಸೊ ಈಗ ನಾನು ಟಮಾಟಿನ ಏನು ಮಾಡ್ತೇನೆ ಅಂದ್ರೆ ಇದು ಕಟ್ ಮಾಡಂಗಿಲ್ಲ ರೀ ನಾನು. ಟಮಾಟಿ ಹಂಗೆ ಹುರಿಯಾಕಂತಂದು ಹಾಕ್ತೇನೆ ರೀ. ಯಾಕಂದ್ರೆ ಕಟ್ ಮಾಡಿದ್ರೆ ಕೆಚ್ಚಾಟ ಆಗ್ತದ್ರಿ ಅದು. ಇದ್ರಾಗ ನಾನು ಏನು ಮಾಡ್ತೇನೆ ಅಂದ್ರೆ ಸೊ ಬೆಳ್ಳುಳ್ಳಿನ ಹಾಕಾಕತ್ತೇನೆ ರೀ. ಈಗ ಬೆಳ್ಳುಳ್ಳಿ ಹಾಕಿ ನಾನು ಫಟಾಫಟ್ ಅಂತಂದು ಏನು ಮಾಡ್ತೇನೆ ಅಂದ್ರೆ ಈ ಉಳ್ಳಾಗಡ್ಡಿನ ಕಟ್ ಮಾಡ್ಕೊತೇನೆ ರೀ. ಜಾಸ್ತಿ ನಿಮ್ಗೆ ಇದು ಮಾಡಕ್ಕೆ ಹೋಗಂಗಿಲ್ಲ ರೀ, ಬೇಸರ ಮಾಡಕ್ಕೆ ಹೋಗಂಗಿಲ್ಲ, ವಿಡಿಯೋ ಲೆಂತ್ ಮಾಡಿ. ಸೊ ನೋಡಿರಿ, ಈಗ ನಾನು ಉಳ್ಳಾಗಡ್ಡಿನೂ ಕಟ್ ಮಾಡ್ಕೊಂಡೆ. ಸೊ ಇದನ್ನು ಚಲೋತ್ನಾಗ ನಾವು ಹುರ್ಕೊಳ್ಳೋಣ. ಗ್ಯಾಸ್ನ ಹೈ ಫ್ಲೇಮ್ದಾಗ ಇಟ್ಟೇನಿ ಫಸ್ಟ್ ಅದು ನಾನು. ಆಮೇಲೆ ನನಗೆ ಜೀರಿಗೆನೂ ಬೇಕ್ರಿ, ಜೀರಿಗೆ ತೊಗೊಂಡೇನಿ, ಜೀರಿಗೆ ಡಬ್ಬಿನೂ ಕೆಳಗಡೆ ತೊಗೊಂಡೇನಿ. ಆಮೇಲೆ ಈಗ ಕೊತ್ತಂಬರಿ ಒಂದು ತೊಗೊಂಡ್ರೆ ಈ ಸಾರಿಂದ ಮುಗೀತ್ರಿ. ಈಗ ಚಲೋತ್ನಾಗ ಹುರ್ಕೊಂತೇನೆ ರೀ.
ಇವು ಟಮಾಟಿ ನೋಡ್ರಿ ಈ ಥರ ಚಲೋತ್ನಂಗೆ ಹುರಿಬೇಕ್ರಿ. ಸೊ ಇದಕ್ಕೆ ನಾನು ಎಣ್ಣೆ ಎಣ್ಣೆ ಹಾಕ್ಬೇಕ್ರಿ. ನೋಡ್ರಿ ಈ ಕಡೆ ಕೊತ್ತಂಬರಿನ ತೊಗೊಂಡೇನಿ. ಆಮೇಲೆ ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊತೇನೆ ರೀ. ಎಣ್ಣೆ ಹಾಕ್ಕೊಂಡ್ರೆ ಜಲ್ದಿ ಎಣ್ಣೆಯಾಗ ಫ್ರೈ ಆಗ್ತದೆ ನೋಡ್ರಿ. ಅದು ಇದೇ ಉಳ್ಳಾಗಡ್ಡೆ ಐತಲ್ರಿ, ಸೊ ಫುಲ್ ಬ್ರೌನ್ ಕಲರ್ ಬರ್ಬೇಕು ಅದು. ನೋಡ್ರಿ ಈ ಥರ ನಾವು ಇದನ್ನು ಹುರ್ಕೋಬೇಕ್ರಿ. ನೋಡ್ರಿ ಇದು ಚಲೋ ತಂಗ ಆಗತ್ತೈತ್ರಿ. ಅಷ್ಟು ಅಷ್ಟ್ರೊಳಗೆ ನಾನು ಏನು ಮಾಡ್ತೇನೆ ಅಂದ್ರೆ ಸ್ವಲ್ಪ ಜೀರಿಗೆ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡೇನಿ ರೀ. ಸೊ ಜೀರಿಗೆ ಹಾಕ್ಕೊಂಡು ನಾವು ಲೋ ಫ್ಲೇಮ್ದಾಗ ಇಡ್ಬೇಕ್ರಿ ಗ್ಯಾಸ್, ಯಾಕಂದ್ರೆ ಜೀರಿಗೆ ಭಾಳ ಜಲ್ದಿ ಹೊತ್ತು ಬಿಡ್ತೈತ್ರಿ ಅದು. ಸೊ ಇಷ್ಟು ಹಾಕ್ಕೊಂಡು ನಾನು ಇದಕ್ಕೆ ಇನ್ನೊಂದು ಏನಪ್ಪ ಅಂದ್ರೆ ಕೊಬ್ಬರಿ ಹಾಕೋತಾ ಐತ್ರಿ. ಯಾಕಂದ್ರೆ ಕೊಬ್ಬರಿ ಅಂತ ತಿಳಿ ಸಾರಿಗೆ ಯಾವತ್ತೂ ನಾವು ಕೊಬ್ಬರಿ ಹಾಕ್ಕೋಬಾರ್ದ್ರಿ. ಒಬ್ಬೊಬ್ಬರು ಹಾಕ್ಕೊಂತಾರ ಒಂದು ಸ್ವಲ್ಪರ, ಬಟ್ ನಾನು ಹಾಕಂಗಿಲ್ಲ ರೀ ಇದು. ಈಗ ಇದ್ರಾಗ ನಾನು ಕೊತ್ತಂಬರಿ ಹಾಕೊಂತೇನೆ ರೀ. ಸೊ ಕೊತ್ತಂಬರಿ ತೊ ಚಲೋ ತಂಗ ನೀರಾಗ ತೊಳೆದ ಈಗ ಹಾಕ್ಕೊಂಡೇನಿ ರೀ. ನೋಡಿರಿ ಫ್ರೆಂಡ್ಸ, ಈಗ ಇಷ್ಟನ್ನು ರೆಡಿ ಆತ್ರಿ ಇದು ಮಸಾಲೆ. ಸೊ ಈಗ ನಾನು ಗ್ಯಾಸ್ನ ಆಫ್ ಮಾಡ್ಬೇಕಲ್ರಿ, ಅದ್ರ ಸಂಬಂಧ ಈಗ ನಾನು ಸ್ವಲ್ಪ ಮಿಕ್ಸ್ ಮಾಡ್ಕೊತೇನೆ ರೀ. ಇದು ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ತಣ್ಣಗಾಗ ಬಿಡ್ತೇನೆ ರೀ. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೋಬೇಕ್ರಿ. ಗ್ಯಾಸ್ನ ಆಫ್ ಮಾಡಿದೆ. ಈಗ ಸ್ವಲ್ಪ ಫ್ಯಾನಿನ ಗಾಳಿಗೆ ಇಡ್ತೇನೆ ರೀ. ನೋಡ್ರಿ ಫ್ರೆಂಡ್ಸ, ಒಂದು ಡಬ್ರಿ ಇಟ್ಟೇನಿ ರೀ. ಸೊ ಈ ಕಡೆ ನೋಡ್ರಿ ಮಸಾಲೆ ಹೆಂಗೆ ರೆಡಿ ಆಗೈತಿ. ಈಗ ನಾನು ಗ್ಯಾಸ್ ಹಚ್ತೇನೆ ರೀ. ಹಚ್ಚಿ ಎಣ್ಣೆ ಹಾಕ್ತೇನೆ ರೀ. ಸೊ ಒಳ್ಳೆ ಎಣ್ಣೆನ ನಮ್ಗೆ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳಕತ್ತೇನೆ ರೀ. ಸೊ ಚಲೋತ್ನಂಗೆ ಬಿಸಿ ಆಗ್ಬೇಕ್ರಿ. ನೋಡ್ರಿ ಎಣ್ಣೆ ಅಂತ ಕಾದೈತಿ. ಈಗ ನಾನು ಒಗ್ಗರಣೆ ಹಾಕ್ಕೊಳಕತ್ತೀನಿ. ಸೊ ಒಗ್ಗರಣೆಗೆ ಏನು ಹಾಕ್ಕೊಂಡಿಲ್ರಿ ನಾನು, ಹಂಗೆ ಹಾಕ್ಕೊಂಡೇನಿ. ಸೊ ಇದಕ್ಕೆ ಒಂಚೂರು ನೀರು ಹಾಕ್ಕೊಂಡು ಎಲ್ಲ ಈಗ ನೋಡ್ರಿ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಅರ್ಶಿನದ ಪುಡಿ, ಖಾರ, ಇವು ಮೂರು ಹಾಕ್ಬಿಟ್ರೆ ಮುಗೀತ್ರಿ. ಅರ್ಶಿನದ ಪುಡಿ, ಸೊ ಖಾರ.
ನೋಡ್ರಿ, ಖಾರ ಒಂದು ಚಮಚದಷ್ಟು ಕಮ್ಮಿನ. ಯಾಕಂದ್ರೆ ನಾನು ಇಷ್ಟು ಯಾಕೆ ಹಾಕಾಕತ್ತೇನೆ ಅಂದ್ರೆ ಚಮಚ ದೊಡ್ಡದು ಇಟ್ಟೇನಿ ರೀ, ಅದ್ರ ಸಂಬಂಧ. ಅದು ದೊಡ್ಡ ದೊಡ್ಡದು ಇದ್ದಿದ್ದಕ್ಕೆ ಮತ್ತು ಖಾರ ಜಾಸ್ತಿ ಆಗಿಬಿಡ್ತೈತ್ರಿ ಅದು. ಅದ್ರ ಸಂಬಂಧ ಈಗ ಎಲ್ಲ ಮಿಕ್ಸ್ ಮಾಡ್ಕೊತೇನೆ ರೀ. ನೋಡ್ರಿ, ಈ ಸಾರಿಗೆ ನಮ್ಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕೋಬೇಕ್ರಿ ನಾವು, ಜಾಸ್ತಿ ಹಾಕೋ ಹಾಕೋಬಾರ್ದ್ರಿ. ಯಾಕಂದ್ರೆ ಹುಳಿ ಹೋಗ್ಬಿಡ್ತೈತ್ರಿ ಅದು ನಾವು ಜಾಸ್ತಿ ಹಾಕೊಂಡ್ಬಿಟ್ಟು. ಈಗ ನೋಡ್ರಿ, ನಾನು ಇಷ್ಟನ್ನು ಆಗೈತೆ ಸಾರು. ಸೊ ನೋಡ್ರಿ, ಯಾವ ಥರ ತಿಳಿ ಕಾಣಾಕತ್ತೈತಿ. ಈಗ ಇದು ಚಲೋತ್ನಾಗ ಕುದಿಲಿ ನೋಡ್ರಿ ಫ್ರೆಂಡ್ಸ. ಟಮಾಟಿದ್ದು ತಿಳಿ ಸಾರು ಕುದಿಯಾಕತ್ತೈತ್ರಿ. ನೋಡ್ರಿ ಯಾವ ಥರ ಆಗೈತಿ ತಿಳಿ ಸಾರು. ಸೊ ನೀರು ಗತೆ ಆದ್ರೆ ರೇಷನ್ ಅಕ್ಕಿ, ಸಾರಿ <laughs> ರೇಷನ್ ಅನ್ನ ಅನ್ನದ ಜೊತೆ ತಿಂದ್ರಂತೂ ಸೂಪರ್ ಆಗಿರುತ್ತೆ ರೀ. ಈಗಂತೂ ನಾನು ಅನ್ನ ಅಂತ ಮಾಡೇನಿ. ಸೊ ಸಾರನ್ನು ಮುಗೀತ್ರಿ. ಈಗ ನಾನು ಗ್ಯಾಸ್ನ ಆಫ್ ಮಾಡ್ಕೊಂಡು ಬಿಡ್ತೀನಿ ರೀ ಫ್ರೆಂಡ್ಸ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ನೀವು ಮನ್ಯಾಗ ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ, ಒಂದ್ಸಲ ನಿಮಗೂ ಕೂಡ ಗೊತ್ತಾಗುತ್ತೆ ಟಮಾಟಿ ತಿಳಿ ಸಾರು ಹೆಂಗಾಗುತ್ತೆ ಹೆಂಗಿಲ್ಲ ಅನ್ನೋದು. ಸೊ ಭಾಳ ಟೈಮ ಹಿಡಿಯಂಗಿಲ್ಲ ರೀ ಇದಕ್ಕೆ, ಐದು ನಿಮಿಷ ಇಲ್ಲಿಕ್ರ ಆರು ಏಳು ನಿಮಿಷ ಇಷ್ಟ ರೀ, ಇದಕ್ಕಿಂತ ಜಾಸ್ತಿ ಏನೂ ಇಲ್ಲ. ಸೊ ಮತ್ತೆ ನೋಡಿರಿ, ನಾನು ಇವತ್ತಿನ ಬ್ಲಾಗ್ ಏನು ಮಾಡಾಕತ್ತೇನೆ ರೀ. ನನ್ನ ಬ್ಲಾಗ್ನ ನಿಮಗೆ ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.